ಪ್ರಿಯ ವೀಕ್ಷಕರೇ, ವಿಜಯನಗರ ಜಿಲ್ಲೆಯ ಸಮೀಪದ ತುಂಗಭದ್ರಾ ನದಿ ದಡದಲ್ಲಿ ಮೈಲಾರ ಗ್ರಾಮವೆಂಬ ಪ್ರಸಿದ್ಧ ಸ್ಥಳವಿದ್ದು, ಈ ಗ್ರಾಮದಲ್ಲಿ ಇತಿಹಾಸ ಪ್ರಸಿದ್ಧ ಮೈಲಾರಲಿಂಗೇಶ್ವರ ದೇವಸ್ಥಾನವಿದೆ. ಪವಾಡ ಪುರುಷನೆಂದೇ ಪ್ರಸಿದ್ಧವಾಗಿರುವ ಈ ಸ್ವಾಮಿಯ ಸನ್ನಿಧಿಯ ಲೀಲೆಗಳು ಬಹಳಷ್ಟು. ಪ್ರತಿ ವರ್ಷ ಇಲ್ಲಿ ನಡೆಯುವ ಜಾತ್ರೆ ವೇಳೆ ಕಾರ್ಣಿಕವನ್ನ ಹೇಳಲಾಗುತ್ತೆ. ಅಂದ್ರೆ ಅದನ್ನ ದೇವರ ವಾಣಿ ಎಂದು ಕರೆಯುತ್ತಾರೆ. Kuruba ಹಾಲುಮತದ ಗೊರವಯ್ಯ ಮಾತ್ರ ಈ ಕಾರ್ಣಿಕವನ್ನ ನುಡಿಯಲು ಅರ್ಹರೆನಿಸಿದ್ದಾರೆ. ಈ ಕಾರ್ಣಿಕ ಹೇಳುವ ಸಮಯದಲ್ಲಿ ಅಲ್ಲೇ ನೆರೆದಿದ್ದ ಲಕ್ಷಾಂತರ ಮಂದಿ ಪಿನ್ ಡ್ರಾಪ್ ಸೈಲೆನ್ಸ್ ಆಗಿರ್ತಾರೆ. ಈ ಕಾರ್ಣಿಕವಾಣಿ ಪ್ರತಿ ಬಾರಿ ಮಳೆ, ಬೆಳೆ, ಅತಿವೃಷ್ಟಿ, ಅನಾವೃಷ್ಟಿ ಸೇರಿದಂತೆ ರಾಜ್ಯ ರಾಜಕಾರಣದ ಮುನ್ನೋಟದ ಸುಳಿವನ್ನು ಕೂಡ ಕಾರ್ಣಿಕವಾಣಿಯಲ್ಲಿ ತಿಳಿಸಲಾಗಿರುತ್ತೆ. ಕಾರ್ಣಿಕೋತ್ಸವ ನಡಿಬೇಕಾದ್ರೆ ಈ ಜಗತ್ತಿಗೆ ಒಂದು ಸಂದೇಶ ಕೊಡುತ್ತಲ್ಲ, ಅದು ಇಲ್ಲೇ ನಡೆಯೋದಲ್ಲ.
ಹೌದು. ಹೌದು, ಇಲ್ಲೇ ಆಗೋದು. ನಾಳೆ 26ನೇ ತಾರೀಕು ಇದೆ. ಅದೇ ಒಂದು ವರ್ಷದ ಭವಿಷ್ಯ ಅದು.
ಲಾಸ್ಟ್ ಇಯರ್ ಏನು ಹೇಳಿತ್ತು?
ಲಾಸ್ಟ್ ಇಯರು ಅಂಬಲಿ ಅಳಿಸಿತು, ಕಂಬಳಿ ಬೀಸಿತಲೇ ಪರಾಕಂತ ಆಗಿತ್ತು.
ಹ್ಞೂ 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 ಅದರಲ್ಲಿ
ಅದೇ ಪ್ರಕಾರ ಆಗಿಬಿಡ್ತು. ಎಲ್ಲ ಮಳೆ ಬೆಳೆ ಎಲ್ಲ ಕಮ್ಮಿ ಆಗಿ ಎಲ್ಲ ಅಳಿಸಿ ಹೋಗ್ಬಿಡ್ತು. ಕಂಬಳ ಬೀಸಿದ್ದಂದರೆ ರಾಜಕೀಯವಾಗಿ ಹೇಳ್ಬೇಕಂದ್ರೆ Kuruba ಸಮುದಾಯದವರೇ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದರು. ಆ ಥರ ಒಂದು ನಾವು ಪ್ರತಿಯೊಂದು ವಿಷಯಕ್ಕೂ ಬರುತ್ತೆ. ನಮ್ಮ ಕೃಷಿವಾಗಿ ಆಯಿತು, ನಮ್ಮ ವ್ಯಾವಹಾರಿಕವಾಯಿತು, ಧಾರ್ಮಿಕವಾಗಿ ಆಯಿತು, ರಾಜಕೀಯವಾಗಿ ಆಯಿತು, ಎಲ್ಲ ರೀತಿಯೂ ಅನ್ವಯಿಸುತ್ತೆ ಅದು.
ಇಲ್ಲಿ ಭಗವಂತನ ಹೇಳಿಕೆ ಸತ್ಯ ಆಗುತ್ತೆ.
ಹೌದು, ಈಗಿಂದಲ್ಲ, ತುಂಬ ವರ್ಷದಿಂದ ಪಿನ್ ಡ್ರಾಪ್ ಸೈಲೆಂಟ್. ಆ ಕಾರ್ಣಿಕ ಟೈಮ್ನಲ್ಲಿ ಸುಮಾರು ಲಕ್ಷಾಂತರ ಜನ ಇರ್ತಾರೆ ಆ ಮೈದಾನದಲ್ಲಿ. ಆ ಗೊರವಯ್ಯ ಆ ಬಿಲ್ ಹತ್ತಿಬಿಟ್ಟು ಹೇಳ್ದೆ ಹತ್ತಾನ ಮೇಲೆ ಹತ್ತಿಬಿಟ್ಟು ಪಿನ್ ಒಂದು ಸದ್ದಲೇ ಅಂತಂದು ಹೇಳಿದಾಗ ಪಿನ್ ಡ್ರಾಪ್ ಸೈಲೆಂಟು. ಅಲ್ಲಿ ಎಷ್ಟೇ ಲಕ್ಷಾಂತರ ಜನ ಇದ್ದರು ಆ ಮೂಮೆಂಟ್ನಲ್ಲಿ ಯಾರೋ ನಿಶ್ಶಬ್ದ, ಒಂದು ಸ್ವಲ್ಪ ಪಿನ್ ಡ್ರಾಪ್ ಸೈಲೆಂಟ್, ಅಷ್ಟು ಸೈಲೆಂಟ್ ಆಗುತ್ತೆ.
ಅದು ಭಗವಂತನ ಮಹಿಮೆ.
ಹೌದು.
ಭಂಡಾರ ದೊಡೆಯನೆಂದೇ ಪ್ರಸಿದ್ಧವಾಗಿರುವ ಮೈಲಾರಲಿಂಗೇಶ್ವರನನ್ನ ಸಾಕ್ಷಾತ್ ಪರಶಿವನ ರೂಪವೇ ಎಂದು ಹೇಳಲಾಗುತ್ತಿದ್ದು, ಪಶುಪಾಲನೆಯನ್ನ ಮಾಡುತ್ತಿದ್ದಾಗ ಪಶುಗಳ್ಳರಾದ ಮಣಿ ಹಾಗೂ ಮಲ್ಲರನ್ನ ಸಂಹಾರ ಮಾಡಿದ ಎಂಬ ಪ್ರತೀತಿ ಇದೆ.
ಭಂಡಾರ ಕುಂಕುಮ ಹಚ್ಚಿ ಬೇಡಲು ಒಲಿಯುವ ಮೈಲಾರಲಿಂಗನೆ ಶರಣು.
ಅಂದರೆ ಮಳಕಾಸುರ, ಮಲ್ಲಾಸುರ ರಾಕ್ಷಸರನ್ನು ಸಂಹಾರ ಮಾಡಲಿಕ್ಕೋಸ್ಕರ ಪರಮೇಶ್ವರ ಈ ರೂಪದಲ್ಲಿ ಬಂದಂತ. ಅಂದರೆ ರಾಕ್ಷಸರು ತಪಸ್ಸು ಮಾಡಿಬಿಟ್ಟು ವರ ತೊಗೊಂಡಿರ್ತಾರೆ. ದೇವನ್ ದೇವತೆಗಳು ಇದು ಶಿವನಲ್ಲಿ ಮೊರೆ ಹೋಗ್ಬಿಟ್ಟು ವರ ತಗೊಂಡ ನಂತರ ಎಲ್ಲ ದೇವಾನ್ ದೇವತೆಗಳು ಋಷಿ ಮುನಿಗಳಿಗೆ ತೊಂದರೆ ಕೊಡ್ತಾ ಇರ್ತಾರೆ. ಅವಾಗ ಎಲ್ಲ ದೇವಾನ್ ದೇವತೆಗಳು ಸೇರಿಬಿಟ್ಟು ಶಿವನಲ್ಲಿ ಮೊರೆ ಹೋಗ್ತಾರೆ. ನಿಮ್ಮಿಂದ ವರ ಪಡೆದಂಥ ರಾಕ್ಷಸರು ಈ ರೀತಿ ತೊಂದರೆ ಕೊಡ್ತಾರೆ ಅಂತ ಕೇಳ್ಕೊಂಡಾಗ ಶಿವ ಮೈಲಾರಲಿಂಗ ರೂಪದಲ್ಲಿ ನೆಲೆಸಿಬಿಟ್ಟು ಸಂಹಾರ ಮಾಡ್ತಾನೆ. 7 ಕೋಟಿ 7 ಕೋಟಿ ಮೈಲಾರಲಿಂಗ ರೂಪದಲ್ಲಿ ಭಂಡಾರದಿಂದ ಬಂದ್ಬಿಡ್ತಾನೆ. ಅದೇ ಮೈಲಾರಲಿಂಗ ಪ್ರಸಾದ ಆಗುತ್ತೆ.
ಇದು ಲಿಂಗದ ಸ್ವರೂಪನೇ, ಲಿಂಗದ ಸ್ವರೂಪನೇ ಇದು.
ಹಾಂ, ಹೌದು, ಲಿಂಗ ಸ್ವರೂಪನೇ ಪರಮೇಶ್ವರನೇ. ಅಂದರೆ ಅವತಾರದಲ್ಲಿ ಬರ್ತಾರೆ, ಪರಮೇಶ್ವರನ ಅವತಾರದಲ್ಲಿ ಬರಲ್ಲ, ಮೈಲಾರ ಲಿಂಗನ ಅವತಾರದಲ್ಲಿ ಬಂದ್ಬಿಟ್ಟು ಸಂಹಾರ ಮಾಡ್ತಾನೆ.
ಮೈಲಾರ ಇದು ಮೈಲಾರ ಸ್ಥಾನ.
ಹೌದು, ಕೊಂಕಣ ಸುತ್ತಿ ಮೈಲಾರಕ್ಕೆ ಬರ್ಬೇಕಂತಾರಲ್ಲ, ಇದೇ ಮೈಲಾರನೇ ಹೇಳೋದು. ಇದು ಮೂಲ ಕ್ಷೇತ್ರ, ಮೈಲಾರದಲ್ಲೇ ಮೂಲ ಕ್ಷೇತ್ರ ಇದು. ಸುಮಾರು ದೇವಸ್ಥಾನಗಳು ಮಾಡಿದ್ದಾರೆ ಎಲ್ಲ ಕಡೆಗೂ ಇತ್ತೀಚೆಗೆ. ಆದರೆ ಪುರಾತನ ಕಾಲದಿಂದ ಇರ್ತಕ್ಕಂಥ ಮೂಲ ಕ್ಷೇತ್ರ ಇದೆ ಮೈಲಾರಲಿಂಗ.
ಎಷ್ಟು ವರ್ಷಗಳ ಇತಿಹಾಸ ಇದೆ ಇದಕ್ಕೆ?
ಇದು ಒಂದು 1000 ವರ್ಷ, 800ರಿಂದ 1000 ವರ್ಷ ಇತಿಹಾಸ ಇದೆ.
ಗಾದೆ. ಇನ್ನು ಈ ಸಾನ್ನಿಧ್ಯದಲ್ಲಿ ಗೊರವರು ಹೆಚ್ಚಾಗಿ ಕಾಣಸಿಗುತ್ತಾರೆ. ಈ ಗೊರವರನ್ನ ವೃತ್ತಿ ಗಾಯಕರು ಎಂದು ಕರೆಯಲಾಗುತ್ತೆ. ಈ ಗೊರವರ ವೇಷ ಹೇಗಿರುತ್ತೆ ಅಂದ್ರೆ ಹೆಗಲಲ್ಲಿ ಭಿಕ್ಷಾಪಾತ್ರೆ, ಕವಡೆ ಸರ, ಕೊರಳಲ್ಲಿ ಭಂಡಾರ ಇರುವ ಹುಲಿ ಚರ್ಮದ ಚೀಲ, ಕಂಬಳಿಯ ನಿಲುವಂಗಿ, ದೋಣಿ, ಕೈಯಲ್ಲಿ ಡಮರುಗ, ತ್ರಿಶೂಲ, ಕರಡಿಯ ಕೂದಲ ಕುಲಾವಿ, ತಲೆಯ ಮೇಲೆ ಬಿಳಿಯ ರುಮಾಲು ಇರುತ್ತದೆ. ಇದು ದಕ್ಷಿಣ ಭಾರತದ ಗೊರವರು ಧರಿಸುವ ವೇಷ. ಉತ್ತರ ಭಾರತದವರ ವೇಷ ಇದಕ್ಕಿಂತ ಕೊಂಚ ಭಿನ್ನವಾಗಿರುತ್ತದೆ. ಈ ಸಾನ್ನಿಧ್ಯದಲ್ಲಿ ಮೈಲಾರಲಿಂಗನ ದೊಡ್ಡ ದೊಡ್ಡ ಎಕ್ಕಡವನ್ನ ಇಟ್ಟು ಅದಕ್ಕೆ ನಮಸ್ಕಾರ ಮಾಡಿ ಭಕ್ತಿಭಾವ ಮೆರೆಯೋದನ್ನ ಕಾಣಬಹುದಾಗಿದೆ. ಮಾಳಮ್ಮ ಅನ್ನೋ ಶ್ರೀಮಂತ ಹೆಣ್ಣು ಮಗಳನ್ನ ತನ್ನ ಪವಾಡದ ಆಟದಿಂದಲೇ ಮದುವೆ ಮಾಡಿಕೊಂಡಿದ್ದ ಮೈಲಾರಲಿಂಗನ ಪವಾಡಗಳು ಸಾಕಷ್ಟಿವೆ. ಇನ್ನು ಶಿವಲಿಂಗವೊಂದು ಉದ್ಭವವಾಗಿ ಹುತ್ತವೊಂದು ಬೆಳೆದು ಹುತ್ತದ ಮಣ್ಣಿನಿಂದಲೇ ರೂಪುಗೊಂಡು ದೈವಾಂಶ ಸಂಭೂತ ನೆನೆಸಿಕೊಂಡು ಇಲ್ಲೇ ನೆಲೆ ನಿಂತಿರುವುದನ್ನ ನಾವು ಮನಗಾಣಬಹುದಾಗಿದೆ. ಈ ಶಿವಲಿಂಗಕ್ಕೆ ಅದೆಷ್ಟು ನೀರು ಸುರಿದ್ರೂ ಒಂದು ಡ್ರಾಪ್ ನೀರು ನಿಲ್ಲಲ್ಲ. ಬಟ್ ಆ ನೀರು ಎಲ್ಲಿ ಹೋಗುತ್ತೆ ಅನ್ನೋದು ಕೂಡ ಪವಾಡ ಸದೃಶ್ಯದಂತಿದೆ.
ಭಕ್ತಾದಿಗಳಿಗೆ ಅಭಿಷೇಕ ಇಲ್ಲೇ ಮಾಡೋದು ಫಸ್ಟ್ ಎಲ್ಲ.
ನಾವು ಇಲ್ಲೇ ಮಾಡ್ತಿದ್ವಿ, ನಾವು ಇಲ್ಲೇ ಮಾಡಿಸ್ಕೊಂಡು ಹೋಗ್ತೀವಿ.
ಅದು ಶಿವಲಿಂಗನ, ಅದು ಶಿವಲಿಂಗನ.
ಹೌದು ಹೌದು. ಈಗ ಯಾಕಂದರೆ ಭಕ್ತಾದಿಗಳ ಸಂಖ್ಯೆ ಜಾಸ್ತಿ ಆದಂಗೆಲ್ಲ ಒಳಗಡೆ ಎಲ್ಲರಿಗೂ ಬಿಟ್ಟುಬಿಟ್ರೆ ಅದೇ ದರ್ಶನ ಆಗಲ್ಲ ಎಲ್ಲರಿಗೂ.
ಹ್ಞೂ ಹ್ಞೂ.
ಅದಕ್ಕೆ ಏನು ಮಾಡಿದರು, ಪ್ರಧಾನ ಪೂಜೆ ಏನು ಬೆಳಗ್ಗಿನ ಜಾವ ಆಗುತ್ತಲ್ಲ, ಆ ಟೈಮ್ನಲ್ಲಿ ಯಾರೇ ಬಂದರೂ ಅಭಿಷೇಕ ಸೇವೆ ಇರುತ್ತೆ ಬೆಳಗ್ಗೆ.
ಅದೆಷ್ಟು ನೀರು ಹಾಕಿದ್ರು ಒಳಗೆ ಡ್ರೈ ಆಗುತ್ತೆ.
ಎಷ್ಟೇ ಹಾಕಿದ್ರು ಹೋಗುತ್ತೆ. ಇಲ್ಲೆಲ್ಲ ಒಂದು ಸುತ್ತಲೂ ಕೊಳ್ಳಿದೆ ನೋಡಿ.
ಎಷ್ಟು ಗಂಟೆಗೆ ಸ್ವಾಮಿ ಅಭಿಷೇಕ?
ಬೆಳಿಗ್ಗೆ 6 ಗಂಟೆಗೆ ಬೆಳಗ್ಗೆ.
ಇದೆಲ್ಲ ಕೊಳ್ಳಿದೆ ಸುತ್ತಲೂ, ಹೌದಾ?
ಹಾಂ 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 ಹಾಂ.
ಇದರಲ್ಲೇ ಹೋಗೋದು ನೀರು, ಎಷ್ಟೇ ಹಾಕಿದ್ರು ಹೋಗುತ್ತೆ ಎಷ್ಟೇ ಲಕ್ಷಾಂತರ ಕೊಡ್ಕೊಂಡು ಹಾಕಿ ನೀವು ಹೋಗ್ತಾನೆ ಇರುತ್ತೆ ಸುಮ್ಮನೆ, ಬರೋಂಗೇ ಇಲ್ಲ.
ಅದೆಷ್ಟು ಲೀಟ್ರ್ ಹಾಕಿದರೂ ಒಣಗಲ್ಲ, ಹೊರಗೆ ಬರೋದೇ ಇಲ್ಲ.
ಅದು ಯಾವ ಕಡೆ ಹೋಗುತ್ತೆ ಅನ್ನೋದು ಇವತ್ತಿನವರೆಗೂ ಗೊತ್ತಿಲ್ಲ.
ಈ ಭಗವಂತನ ಸನ್ನಿಧಿಯಲ್ಲಿ ಮತ್ತೊಂದು ವಿಜ್ಞಾನಕ್ಕೆ ಸವಾಲು ಎಸೆಯಬಲ್ಲ ಪವಾಡಗಳು ನಡೆಯುತ್ತವೆ. ದೇವಸ್ಥಾನದ ಆವರಣದಲ್ಲಿ ಅನೇಕ ಕಲ್ಲಿನ ಗುಂಡುಗಳಿವೆ. ಮನದಲ್ಲಿ ತಾನು ಹರಕೆ ಮಾಡಿಕೊಂಡ ಕೆಲಸ ಆಗುತ್ತೆ ಅನ್ನೋದಾದರೆ ಹಗೂರವಾಗಿ ಸುಲಭವಾಗಿ ಮೇಲೆ ಬಾ ಎಂದು ಕಲ್ಲನ್ನು ಎತ್ತಿದ್ರೆ ಕೆಲಸ ಆಗೋದಾದರೆ ಸುಲಭವಾಗಿ ಮೇಲೆ ಬರುತ್ತೆ. ಆಗೋಲ್ಲ ಅನ್ನೋದಾದರೆ ಜಪ್ಪಯ್ಯ ಅಂದ್ರೂ ಆ ಕಲ್ಲು ಮೇಲೆ ಬರಲ್ಲ, ಬರೋದೇನು ಮಿಸುಕಾಡಿಸಲು ಸಾಧ್ಯವಿಲ್ಲ. ಈ ವಿಚಾರ ಅಲ್ಲಿ ನಡೆಯುವ ದೊಡ್ಡ ಮಿರಾಕಲ್ ಎನ್ನಬಹುದು.
ಇವತ್ತಿನಿಂದ ನಾನು ಒಳ್ಳೆಯದು ನಡ್ಸ್ಕೊಂಡು ಹೋಗ್ತೀನಿ.
ಇವತ್ತಿನಿಂದ ನಾನು ಒಳ್ಳೆ ನಡ್ಸ್ಕೊಂಡು ಹೋಗ್ತೀನಿ.
ನಿನ್ನಿಂದ ನಾನು ಒಳ್ಳೆಯ ರೀತಿಯಿಂದ ನಾನು ಎಲ್ಲದೂ ನಡ್ಸ್ಕೊಂಡು ಹೋಗ್ತೀನಿ ಅನ್ನಂಗಿದ್ರೆ 3 ಸತಿ ಹಗುರವಾಗಿ ಬಾರಪ್ಪ.
ನಿನ್ನಿಂದ ಪ್ರೀತಿಯಿಂದ ನಾನು ಎಲ್ಲದೂ ನಡ್ಸ್ಕೊಂಡು ಹೋಗ್ತೀನಿ. ಅನ್ನಂಗಿದ್ರೆ 3 ಸಾರಿ ಹಗುರವಾಗಿ ಬಾರಪ್ಪ.
ಹಾಂ, ಅದು ಹೆಂಗೆ ಹೇಳ್ಕೊಟ್ಟು ಅದು ನಿಮ್ಮ ಆತ್ಮದಿಂದ ಮಾತಾಡ್ತೀನಿ. ಹ್ಞೂ, ಹಗುರವಾಗಿ ಬರಬೇಕದು, ತೂಕವಾಗಿ ಬರೋದಲ್ಲ ಅದು. ಚಕ್ಕನ ಬರ್ಬೇಕದು, ಹಗುರವಾಗಿ ಐತೆ ನನಗೆ ಬರ್ಬೇಕು.
ಬರ್ತಾ ಇದೆ, ಬರ್ತಾ ಇದೆ.
ಎತ್ರಿ ನೀವು ಬರುತ್ತೆ. ಹಂಗೆ
ಆಯ್ತು, 3 ಬಾರಿ ಆಯ್ತಲ್ಲ.
ಸರಿ, ಇರ್ರಿ ಇರ್ರಿ ಇರ್ರಿ. ನೀವು ಏನು ಅಂದ್ಕೊಂಡಿದ್ರೆ ಆತ್ಮದಲ್ಲಿ ಆಯ್ತಪ್ಪ, ಇದೇ ಮಾತ ನಾನು ಅಂದ್ಕೊಂಡದ್ದು ನಡೆಸ್ಕೊಡ್ತೀನಿ ಅಂದರೆ ಈ ಸತಿ ಭದ್ರವಾಗಿ ಕುತ್ಕೊಂಬಿಡಪ್ಪ, ಮೇಲೆ ಬರಬೇಡ,
ಹೇಳ್ತೈತಿ.
ನಾನು ಅಂದ್ಕೊಂಡಿದ್ದನ್ನು ನಡೆಸ್ಕೊಡ್ತೀನಿ ಅಂದರೆ ಈ ಬಾರಿ ಬರಬೇಡ, ಹಗುರವಾಗಿ ಬರಬೇಡ, ಭದ್ರವಾಗಿ
ನಡೆಸ್ಕೊಡ್ತೀನಿ ಅಂದರೆ ಹಾಂ ಜಾಣ.
ಆಯ್ತಲ್ಲ.
ಹಾಂ, ಅಷ್ಟು ಬರಬೇಡಪ್ಪ ಅನ್ನು,
ಅಷ್ಟೂ ಬರೋದು ಬೇಡ, ನೀ ಅಲ್ಗಾಡೋದು ಬೇಡ.
ಅಳಗಾಡಬಾರ್ದು ಅದು. ಇದೇ ಮಾತ ನಾನು ಅಂದ್ಕೊಂಡದ್ದು ಎಲ್ಲಾದು ನಡ್ಸ್ಕೊಂಡು ಹೋಗ್ತೀನಂದರೆ ಅನ್ರಿ,
ಇದೇ ಮಾತನ್ನು ನಾನು ಅಂದ್ಕೊಂಡಿದ್ದೆಲ್ಲದನ್ನು ನಡೆಸ್ಕೊಂಡು ಹೋಗ್ತೀನಿ.
ಎಲ್ಲಾದು ನಡ್ಸ್ಕೊಂಡು ಹೋಗ್ತೀನಂದರೆ ಈ ಸತಿ ಹಗುರವಾಗಿ ಬಾರಪ್ಪ,
ಈ ಬಾರಿ ಹಗುರವಾಗಿ ಬಾರಪ್ಪ. 3 ಬಾರಿ ಆಯ್ತು,
ಹಗುರವಾಗಿ ಬಾರಪ್ಪ ಅನ್ನು.
ಇನ್ನೂ ಹಗುರವಾಗಿ ಬಾರಪ್ಪ.
ಅವ್ರ ಹತ್ರನೇ ಹೇಳಿಸ್ಕೋಬೇಕಪ್ಪ ನೀವು.
ಏನು
ಏನಿಲ್ಲ ಅಣ್ಣ, ನನ್ನ ಮಗಂದು ಮದುವೆ ಇದೆ.
ಹಾಂ
ಅಲ್ಲಿ ನನ್ನ ಮಗಂದು 9 ತಿಂಗಳೇ ಇವಾಗ.
ಹಾಗೆ
ನನ್ನ ಮಗಂದು ಇವಾಗ ಈಗ ಬರೇ ಅಳ್ತಾನೆ ಇರ್ತಾನೆ. ಏನಾದರೂ ಪ್ರಾಬ್ಲಮ್ ಇದೆಯೋ ಏನೋ ಗೊತ್ತಾಗ್ತಿಲ್ಲ. ಯಾವಾಗಲೂ ಅಳ್ತಿರ್ತಾನೆ, ಜ್ವರ ಬರೋದು ಆ ಥರ ಆಗೋದು. ಎಲ್ಲ ಹಾಸ್ಪಿಟ್ಲ್ಗೆಲ್ಲ ತೋರಿಸಿದ್ದೀವಿ, ಅದು ಕಡಿಮೆ ಆಗ್ತಿಲ್ಲ. ಭಾಳ
ಖರೇನ ಇದು? ಖರೆ ಆದ್ರೆ ದಾರಿ ಕೊಟ್ಬಿಡು. ನೀನು ಇರೋದ ಖರೆ ಆದರೆ ದಾರಿ ಕೊಡು. ಇಲ್ಲಪ್ಪ ನಮ್ಮ ಅಕ್ಕ ಅದಾಳ ಅಂದ್ರೆ ಕುತ್ಕೊಂಬಿಡು. ನಿಂದೇನಿಲ್ಲ, ನಿಂದೇನಿಲ್ಲ, ಏನಿಲ್ಲ ಅಂದ್ರೆ ದಾರಿ ಕೊಡು. ನೀ ಇರೋದು ಖರೆ ಏನವ? ನೀನ ಅಡ್ಡಾಗಿಯ? ಮತ್ತು ಆ ಮಕ್ಕಳಿಗೆ ಯಾಕೆ ಇದು ಮಾಡ್ತಿ? ಎಳೆ ಜೀವ ಅದು, ಎಳೆ ಜೀವ ಅವು. ನಿನ್ನೆ ಮೊನ್ನೆ ಹುಟ್ರೆ ಕೂಸವು, ಇನ್ನು ಕಣ್ಣು ಕೂಡ ಸಹಿತ ನೆತ್ತಿ ಯಾರಿಲ್ಲ. ಮಕ್ಕಳ ಮೇಲೆ ಯಾಕೆ ಇದು ಮಾಡ್ತಿ? ಇಂಥವ್ರಿಗೆ ಮಾಡು ಒಪ್ಕೊಂತ ನಾನು ನಮ್ಮಂಥರ ಮೇಲೆ. ಆತಲೇ ಬಂದಿಲ್ಲ ಅವರು, ಬಂದಿಲ್ಲ, ಮಕ ತೋರಿಸಿಲ್ಲ. ಏನಿದ್ರು ನೋಡ್ಕೊಂತಾನೆ, ಬಂದು ಮಕ ತೋರ್ಸಣ್ಣ, ಏನಿದ್ರು ನೋಡ್ಕೊಂತಾನಂದ್ರೆ ದಾರಿ ಕೊಡು. ನಿನ್ನಿಂದ ಸಾಧ್ಯತೆ ಮಾತಾ ಇದು. ನೀನು ಮಾಡ್ತೀಯ? ಎಲ್ಲರಿಗಿನ ದೊಡ್ಡಕ್ಕೆ ನೀನು. ಆತಲೇ ತೋರು, ನಾ ಎಲ್ಲ ರೀತಿಯಿಂದ ನಡೆಸ್ಕೊಂಡು ಹೋಗ್ತಾನೆ. ಬಾ ಅನ್ನ, ಕಳಿಸ್ಕೊಡು ನನ್ನ ಹತ್ರಕ್ಕೆ, ಬಂದು ಮಕ ತೋರ್ಸಣ್ಣ, ಕೂಸನ್ನ ಎಳೆ ಜೀವನ್ನ ಕರ್ಕೊಂಬಂದು ನನ್ನ ಪಾದಕ್ಕೆ ಹಾಕನ್ನ, ಏನಿದ್ರು ನೋಡ್ಕೊಂತಾನ ಅಂದ್ರೆ ದಾರಿ ಕೊಡು. ಇನ್ನೊಮ್ಮೆ ಮಾತು ಕರೆಯನಾ? ಕರೆ ಆದ್ರೆ ಕುತ್ಕೊಂಬಿಡು, ದಾರಿ ಕೊಟ್ಬಿಡಿ ಪಟ್ಟು. ಈ ಮಾತು ಕರೆ ಆದ್ರೆ ದಾರಿ ಕೊಟ್ಬಿಡು. ಎಲ್ಲಾದ್ರೂ ನೋಡ್ಸ್ಕೊಂಡು ಹೋಗ್ತಾನ ಅಂದ್ರೆ ದಾರಿ ಕೊಟ್ಬಿಡು. ಗುರುವಾರ ಅಲ್ಲ, ನಾಳೆ ಶುಕ್ರವಾರ, ಮುಂದಿನ ವಾರ, ನಾಳೆ 8 ದಿನದಲ್ಲೇ, ನಾಳೆ 8 ದಿವಸದಲ್ಲಿ ಹೋಗು. ನೀನಾರ ಹೋಗು, ಒಟ್ಟು ನೀವೆಲ್ಲರೂ ಹೋಗ್ಬೇಕು. ನೀನೇ ಹೋಗುವಂತ ಏನೋ ಹೇಳೋದಲ್ಲ. ನೀನು, ನಿಮ್ಮ ಮನೆಯವರು, ಅತ್ತಿ ಮಾವ ಎಲ್ಲರೂ ಬೇಕು. ನೀವು ಒಬ್ಬರೇ ಹೋಗೋದಲ್ಲ, ಎಲ್ಲರೂ ಹೋಗಿ ಅಕ್ಕಿ ನಿನ್ನ ಪಾಪನ ಅಕ್ಕಿ ಪಾದಕ್ಕೆ ಹಾಕು. ಪಾದಕ್ಕೆ ಹಾಕಿ ಏನಿದ್ರು ಅಕ್ಕಿ ಪಾದಕ್ಕೆ ಹಾಕಿ ಮೇಲೆ ಅಕ್ಕಿ ತೀರ್ಥ ಹಾಕ್ರಿ, ತೀರ್ಥ ಹಾಕಂತ ಹೇಳು, ಹಾಕ್ತಾರೆ ಅವರೆಲ್ಲ. ತೀರ್ಥ ಹಾಕ್ರಿ ಅನ್ನೋ ಹಾಕ್ತಾರೆ ಅವರೆಲ್ಲ. ಹಾಕಿದ ಮೇಲೆ ಐದು ಲಿಂಬೆಹಣ್ಣು ಇದನ್ನು ಮಾಡಿಕೊಡ್ರಿ ನನಗೆ, ಅಕ್ಕಿ ಪಾದಕ್ಕೆ ಮುಟ್ಟಿಸ್ಕೊಡ್ರಿ ಅನ್ನ, ಮುಟ್ಟಿಸ್ಕೊಡ್ತಾರೆ.
ನೀನು ಆವಾಗ ನೀನು ಮಾಡ್ತೀಯೋ ಬಿಡ್ತೀಯೋ ನಿನಗೆ ಬಿಟ್ಟದ್ದದು. ಆಮೇಲೆ ಆಮೇಲೆ ನಿನಗೆ ಬಿಟ್ಟದ್ದು. ನೀನು ಪಡ್ಲಿಗೆನಾರು ತುಂಬಿಸು, ಕಡೆಗೆ ರಕ್ತದ ಮಕನಾರು ತೋರಿಸು, ನಿನಗೆ ಬಿಟ್ಟದ್ದು ಅವು. ನಿನ್ನ ಕಡೆಯಿಂದ ರಕ್ತದ ಮಕ ಅಂದರೆ ನಿನ್ನ ಕಡೆಯಿಂದ ಸಾಧ್ಯತೆ ಮಾತಲ್ಲ ಅದು. ನಿನ್ನ ಕಡೆಯಿಂದ ಮಾಡೋದೂ ಆಗಲ್ಲ ಅದು. ಅದು 1 ರೂಪಾಯಿ 2 ರೂಪಾಯಿ ಕ್ರಮ, 1 ರೂಪಾಯಿ 2 ರೂಪಾಯಿದಾಗ ಆಕಿಗೆ ಬೇಕು ಲಕ್ಷ ಗಂಟ್ಲೆ. ನಿನ್ನ ಕಡೆಯಿಂದ ಸಾಧ್ಯತೆ ಮಾತಲ್ಲ ಅದು. ಹೌದಾ? ನಿನಗೆ ಸಣ್ಣದಾಗಿ ಹೇಳ್ಕೊಡ್ತೀನಿ. 5ರಿಂದ 10 ಸಾವಿರ ರೂಪಾಯಿ ಖರ್ಚು ಬರ್ತೈತೆ ನಿನಗೆ. 5ರಿಂದ 10 ಸಾವಿರ ರೂಪಾಯಿ ಖರ್ಚು ಬರ್ತೈತೆ. ಸಿಹಿ ಆಟ ಈ ಸಿಹಿ ಒಳಗೆ ಯಾವ್ದಾರ ಮಾಡು, ಈ ಸಿಹಿನ ಯಾವ್ದಾರ ಮಾಡು, ಹೋಳಿಗೆನಾರ ಮಾಡು, ಕೇಸರಿ ಭಾತಾರ ಮಾಡು, ಏನಾರು ಮಾಡು, ಒಟ್ಟು ಸಿಹಿ ಸಿಹಿ ಆಟ. ಸಿಹಿ ಅಡುಗೆ ಮಾಡಿ ಪಾಟ್ಲಿಗೆ ಒಂದು 5 ಮಂದಿನ ಜೋಗಮ್ಮನವ್ರನ್ನ ಒಪ್ಪತ್ತಿಡ್ಬೇಕು ನೀನು. 5 ಮಂದಿನ ಜೋಗಮ್ಮನವ್ರನ್ನ ಒಪ್ಪತ್ತಿಡ್ಬೇಕು ನೀನು. ಅರ್ಶಿನ ಕುಂಕುಮ ಕೊಟ್ಟು ಅವ್ರನ್ನ ಒಪ್ಪತ್ತಿಟ್ಟು ಬರ್ಬೇಕು ನೀನು. ನಿನ್ನ ಕೈಲಿಂದಲೇ ಆಗ್ಬೇಕದು. ಅದಾದಿಂದ ಮಾತ್ರ ನೀನೇನಿದ್ರು ಕಾಣ್ತೀವಿ, ಅಲ್ಲಿವರೆಗೆ ಸಾಧ್ಯತೆ ಮಾತಲ್ಲ.
ಈ ಸಾನ್ನಿಧ್ಯಕ್ಕೆ ರಾಜ್ಯ, ಹೊರ ರಾಜ್ಯ ಸೇರಿದಂತೆ ನಾನಾ ಕಡೆಯಿಂದ ಭಕ್ತರು ಆಗಮಿಸಿ ತಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸಿಕೊಳ್ಳುತ್ತಾರೆ. Bureau report, Belagere news.